ಅಲ್ಲ, ಹುಡುಗರಿಗೆ ಇವತ್ತು ಕರೆಕ್ಟ್ 9:30 ಬಾ ಅಂತ ಹೇಳಿದ್ನಿ. ಟೈಮರ ಜಾಸ್ತಿ ಆಯ್ತು, ಬಂದು ಕುಂತಿರ್ಬೇಕು ಕ್ಲಾಸ್ನ್ಯಾಗ. ಇವತ್ತು ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ.
ಇದ್ ನೋಡಿ,
ಇದು ಯಾವ್ದೋ ಗಿಕ್ಕ.
ಮುದಿಗೋಣ ಆಗೈತಿ, ಮತ್ ಸಾಲಿಗೆ ಬಂದಾನ.
ಏ, ನೀ ಬಾರಿಗೆ ಹೋಗ.
ಏ ಟೀಚರ್ ಬಂದ್ರ ಬೈತಾರ.
ನಾ ಎತ್ತಿ ಕುಡಿಯಾಕ.
ಏ
ಗುಟ್ಕ ತಂದ ನೋಡು.
ಯಾವ ಇವ? ಇದನ್ ತಿತ್ತಿ
ಏ ಉಗುಳಿ ಬರಕೋ ಬೈತಾರ.
ಬೈತಾರ ಟೀಚರ್.
ಯಾಕು ಹೊಲಸು. ಚೀ ಹೊಲಸು ಯಪ್ಪ.
ಸಾಲ್ಯಾಗ ಗುಡ್ಗ ತಿನ್ಕೊಂಡ್ ಕೂತಾರ. ಏ ಆ ಕಡೆ ಹೋಗೋ, ಮಳ ಹೋಗ್ಲಾಕತ್ತ. ಟೀಚರ್ ಬಂದ್ರು, ಏ ಟೀಚರ್ ಬಂದು ಸುಮ್ ಕೊಡ್ರಿ. ಟೀಚರು ಬರುವುದಿಲ್ಲ ಇತ್ತಿ ಮಾಡ್ಬ್ಯಾಡ. ಮಕ್ಕೊಳತೇನ ಆಮೇಲೆ ಮಕ್ಕೊಳಕ್ಕೆ ಟೀಚರ್ ಬರಂಗಿಲ್ಲ ಇವತ್ತು.
ಹ್ಞೂ. ಯಾಕ?
ಆರಾಮೇಲೆ ತೇರ್ ಕೇಳಬೇಕಾರ ಅವ್ನು.
ಹೌದನ? ಮೂಕದಾನ ಎದಕ್ ಚಾಲಿ ಬರ್ತಾನು?
ಏನು ಕೇಳಂಗಿಲ್ಲ, ಬಾಯಿನ ಬರಂಗಿಲ್ಲ.
ಏ ಬರಂಗಿಲ್ಲ ಮರ.
ಬರ್ತಾವ ನಾಲ್ಕೈದು ದಿವಸ ಆತಾವ ಹಿಂಗ ಹಂಗ ಕೂತಾನ, ನಂಗೆ ಗೊತ್ತಾಗಿಲ್ಲ ಅದ.
ಹುಚ್ಚದಾರಿ ಅಪ್ಪ ಇವ.
ಏ
ಏನಿಲ್ಲ, ಇವತ್ತು ಹುಡುಗರಿಗೆ ಡ್ಯಾನ್ಸ್ ಕಲ್ಸಿದ್ರೆ ಅವಕ್ಕೊಂಥರ ಮನರಂಜನೆ ಆಗೇ ಇರ್ಬೇಕು. ಯಾಕಂದ್ರೆ ಅವು ಖುಷಿ ಪಡ್ತಾವಲ್ಲ, ಅದಕ್ಕೋಸ್ಕರ. ಅಪ್ಪ ಬಂದ್ ಕುಂತವಲ್ಲ ಆಗ್ಲಿ ಹುಡುಗರು. ಗಣಸ್ ಮಕ್ಕಳ್ರೆ,
ಗುಡ್ morning.
Good morning teacher.
Good morning, good morning. ಸರಿ ಕೂತ್ಕೊಳ್ಳಿ. ಹೋಗ್ಲಿ, ನಿನ್ನೆ ನಿಮಗೆ ಕ್ಲಾಸ್ ಇದ್ದಿದ್ದಿಲ್ಲಲ್ಲ, ಏನೇನ್ ಮಾಡಿದ್ರ ಮನೆಗೆಲ್ಲ?
ಟೀಚರ್ ರೀ, ನಾ ರೀ ಬೆಂಗಳೂರಿಗೆ ಹೋಗಿನ್ರಿ.
ಇನ್ನ ಒಂದ್ ದಿವ್ಸಕ್ಕೆ ಬೆಂಗ್ಳೂರ್ಗೆ ಹೋಗಿ ಬಂದೆ.
ಪಟ್ ಪಟ್ ತಗೊಂಡ್ ಹಿಂಗ್ ಹಿಂಗ್ ಹೋಗಿನ್ರಿ.
ಅಬ್ಬಬ್ಬ, ಒಂದ್ ದಿವ್ಸಕ್ಕೆ ನೀ ಮೈಸೂರಿಗೆ ಹೋಗಿ ಬಂದ್ರು ಪರವಾಗಿಲ್ಲ.
ಸುಳ್ಳು ಹೇಳ್ತಾನ್ರಿ ಇವ್ ಮಗ, ಮನ್ಯಾಗ ಅಲ್ಲೇ ಓಣ್ಯಾಗ ತಿರ್ಗಾಡತ್ತಿದ್ರಿ.
ಸುಳ್ಳು ಹೇಳ್ತಾನ? ಸರಿ, ನೀನೇನ್ ಮಾಡಿದಿ?
ನಾನೇ ಟೀಚರ್ ರೀ, ನಾ ನಿನ್ರಿ ಇದಕ್ ಹೋಗಿನ್ರಿ.
ಹಾ,
ಅಲ್ಲಿ ದುರ್ಗಾ ಗುಡಿ ಔಷಧ ಬಾಳ ಐತ್ರಲ್ಲ, ಅಲ್ಲಿ ಈ ಹೊರಗಡೆ ಗುಡಿಗೆ ಔಷಧ ಕೊಡ್ತಾರಲ್ಲ ರೀ.
ಹೋ ಹೋ ಹಾ,
ಅಲ್ಲಿ ಹೋಗಿ ಎಲ್ಲಾ ಕಡೆ ಟ್ರೈನಿಂಗ್ ತೊಗೊಂಡ್ರಿ, ಯಾವ ಔಷಧ ಎದಕ್ ಕೊಡ್ತಾರೋ, ಯಾವ ಔಷಧ ಎದಕ್ಕಿಲ್ಲ ಅಂತಂದ್ರಿ.
ಆಯ್ತಾಯ್ತಾಯ್ತು, ಇರ್ಲಿ, ನಿಂದು ಕರೆಕ್ಟ್ ಐತಿ. ನಿನ್ನೆ ನೀ ಏನ್ ಮಾಡಿದೆ?
ನಾ ನಿನ್ರಿ ಹಂದಿಡ್ಯಾಕ ಹೋಗೋಣ ಬಾ ಅಂತಂದ್ರೆ ನಮ್ಮ ದೋಸ್ತರಿ ಅಲ್ಲಿ ಹೋಗಿನ್ರಿ ಅವ್ರ ಜೋಡಿ.
ಟೀಚರ್ ಬರೀ ಅಂದಿನ ಹಿಡಿತಾನ್ರಿ, ಕಡ್ದೈತ್ರಿ ಮುಕ್ಕಳಿಗಿರಿ ಮನ್ರಿ.
ದೂರ ಸರ್, ದೂರ ಸರ್.
ಹೋಗ್ಲಿ ಬಿಡು.
ನಿನ್ನೆ ನೀನು ಬರ್ತಿದ್ದೆ
ನೀನೇನ್ ಮಾಡಿದೆಪ್ಪ ನಿನ್ನೆ? ನೀನೇನ್ ಮಾಡಿದೆ?
ಮೇಡಮ್, ನಾಳೆ ನಿನ್ನೆ ಪಿಕ್ಚರ್ ಹೋಗಿದ್ವಿ.
ಟೀಚರ್ಗೆ ಹೋಗಿದ್ದೆ. ಓ, ನೀನು?
ನಾ ನಿನ್ನೆ ಊಟಕ್ಕೆ ಹೋಗೇನ್ರಿ ಟೀಚರ್, ಊಟಕ್ಕೆ.
ಹಾ ಹಾ ಹಾ.
ಸುಳ್ಳ ಹೇಳ್ರಿ ಅವ್.
ಇವತ್ತೇನ್ ಕ್ಲಾಸ್ ಅಂತ ಗೊತ್ತೈತಾ?
ಇಲ್ರಿ ಟೀಚರ್ ರೀ.
ಇವತ್ತ ಕ್ಲಾಸಿಕಲ್ ಡ್ಯಾನ್ಸ್ ಕಲಿಸ್ಕೊಡ್ತೇನೆ ಅಂತ ಹೇಳಿ.
ಕಾಂಟಿಕಲ್ ಡ್ಯಾನ್ಸ್ ರೀ.
ಅಯ್ಯೋ ಕಾಂಟಿ.
ಡ್ಯಾನ್ಸ್ ಹೋಗ್ರಿ ಗಟ್ರನ್ಯಾರ ಟೀಚರ್ ರೀ.
ನಾನ್ರಿ
May coming teacher.
ಬಂದ್ ನೋಡ್ರಿ Teacher.
ಏ, ಅವ್ರ ಏನೋ ನೀ ಹಾಳೆ ಹರ್ಸಕ್ ಹೋಗ್ಯಾರ ಅಂತ ಹೇಳ್ತಾರ, ನೀ ನೋಡಿದ್ರೆ ಕ್ಲಾಸಿಗೆ ಇಷ್ಟು ಲೇಟ್ ಆಗಿ ಬರ್ತೀಯಲ್ಲ.
ಟೀಚರ್, ಮೀನಾಡಕ್ ಹೋಗಿನ್ರಿ, ಲೇಟ್ ಆತ್ರಿ, ಅದಕ್ಕ ಬರ್ದ್ರ ಮೀನ ಸಿಗ್ಲಿಲ್ರಿ ಟೀಚರ್.
ಇಲ್ರಿ ಇಲ್ರಿ ಟೀಚರ್, ಅವ್ ಮಳಿ ಒಳದ ನೋಡ್ರಿ ಬ್ಯಾಗ್ನಾಗ.
ಇಲ್ರಿ ಟೀಚರ್.
ಟೀಚರ್ ಟೀಚರ್, ಅವ್ನ ಬ್ಯಾಗ್ನಾಗ ಮಳಿ ಒಳದ ನೋಡ್ರಿ.
ಇಲ್ರಿ ಟೀಚರ್, ಬ್ಯಾಗ ನೋಡ್ರಿ ಬೇಕಾರ, ಸುಳ್ಳು ಹೇಳ್ರಿ ಟೀಚರ್.
ಅದಾವ ಪುಸ್ತಕ, ಪೆನ್ನು ಎಲ್ಲ ಕರೆಕ್ಟ್ ಅದಾವ.
ಹಾ ಟೀಚರ್.
ಅವ್ರಿಗೆ ಅವು ಮಳಿ ಹುಳ ಮೀನ್ ಕಂಡಂಗ್ ಕಾಣವ್. ಸರಿ ಹೋಗಿ ಕೂತ್ಕೋ, ಶಾನೆ ಅದಿ.
ಹಾ ರೀ.
ಅಲ್ಲಪ್ಪ, ಹತ್ರದಾಗ ಗಣಾ ಚೌತಿ ಬಂತು, ನಿಮಗೆಲ್ಲರಿಗೆ ಡ್ಯಾನ್ಸ್ ಕಾಂಪಿಟೇಷನ್ ಐತಿ ಇಟ್ಟ ಅಂತ ಹೇಳೈತಿ.
ಹಾಂ ಟೀಚರ್.
ಯಾರ್ಯಾರು ಡ್ಯಾನ್ಸ್ ಪ್ರೋಗ್ರಾಮ್ದಾಗ ಪ್ರಾಕ್ಟೀಸ್ ಮಾಡ್ತಾನ ಅಂತ ಹೇಳಿರಿ.
ನಾ ಮಾಡ್ತೇನೆ ಟೀಚರ್ ರೀ.
ಪ್ರೋಗ್ರಾಮ್ದಾಗ ಪ್ರಾಕ್ಟೀಸ್ ಮಾಡೋರ?
ಮಾಡ್ತೇನೆ ರೀ ಟೀಚರ್ ರೀ.
ಟೀಚರ್, ನೀವು ಮಕ್ಕೊಂದಾರ್ರಿ ಟೀಚರ್.
ಏಯ್ ಅಲ್ಲ, ಡ್ಯಾನ್ಸ್ ಕಾಂಪಿಟೇಷನ್ ಸೇರ್ತನೋ ಪ್ರಾಕ್ಟೀಸ್ ಮಾಡ್ತಾನೋ ಅಂತಿ, ಬರೀ ನಿದ್ದಿನ ಮಾಡ್ತೇನೋ?
ಟೀಚರ್ ಜೊಲ್ರಿ ಟೀಚರ್, ಜೊಲ್ರಿ
ಸುಮ್ಕೊಂಡ್ರ ನೀನ ಸುಮ್ ಕೊಟ್ಟ.
ಟೀಚರ್. ಏನ್ರಿ ಜೊಲ್ಲಾರಿ ಟೀಚರ್ ರೀ?
ಸರಿ, ನಿಮ್ಗೆ ಏನೇನ್ ಹೇಳ್ಕೊಟ್ರು ನಾವು ಪ್ರಾಕ್ಟೀಸ್ ಮಾಡ್ರ?
ಟೀಚರ್ ನಾ ಮಾಡಿ ತೋರ್ಸಲ್ರಿ ಡ್ಯಾನ್ಸ್ ರೀ.
ಹಾ, ನಿನಗೆ ಯಾವ್ದು ಹೇಳಿದೆ ಡ್ಯಾನ್ಸ್?
ಲುಂಗಿ ಡ್ಯಾನ್ಸ್ ಟೀಚರ್ ರೀ.
ಲುಂಗಿ ಡ್ಯಾನ್ಸ್. ಹಾ ಸರಿ, ಮಾಡಿ ತೋರ್ಸಪ್ಪ ನೀ.
ಹಾ ಟೀಚರ್, ಹಾ ಟೀಚರ್, ನಾನ ಫಸ್ಟ್ ಟೀಚರ್ ರೀ.
ಹಾ ಆಯ್ತಪ್ಪ, ಲುಂಗಿ ಡ್ಯಾನ್ಸ್ ಮಾಡಿ ತೋರ್ಸು.
ಹಾ ಟೀಚರ್.
ಹಾ
ನೋಡಿ ಟೀಚರ್ ರೀ, ಹಿಂಗ ನಿಂದ್ರ ಟೀಚರ್ ರೀ, ಹಿಂಗ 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 ಮಾಡು ಟೀಚರ್ ರೀ.
ಹಾ ಹಿಂಗನ ಇಷ್ಟ?
ಹಾ ಟೀಚರ್, ಇಷ್ಟ ಬರ ಟೀಚರ್ ರೀ.
ಮತ್ ಲುಂಗಿ ಡ್ಯಾನ್ಸ್ ಅಂತಂದಲ್ಲ,
ಲುಂಗಿ ಕಟ್ಕೊಂಡಿಲ್ರಿ ಟೀಚರ್ ರೀ.
ಹೌದಾ?
ಹ್ಞೂ ಟೀಚರ್.
ಸಾಕಪ್ಪ, ಚೆನ್ನಾಗಿ ಹೋಗ್ಕೊಂಡ್ರು.
ಹಾ
ಅವ್ನ ಲುಂಗಿನ ತರಂಗಿಲ್ರಿ.
ಹಾ ಹಾ ಹೋಗ್ಲಿ ಬಿಡಪ್ಪ. ನೀನು ಹೇಳಿದ್ದೆ, ನೀ ಯಾವ ಡ್ಯಾನ್ಸ್?
ಡ್ಯಾನ್ಸ್ ರೀ ಕಲ್ತಿಲ್ರಿ ನಾ ಏನಾರಿ.
ಅಲ್ಲ, ಇನ್ನು ಭಾಳ ದಿನ ಉಳ್ದಿಲ್ಲ, ಹೆಂಗ ಹಿಂಗಾದ್ರ?
ಇಲ್ಲ ಟೀಚರ್ ರೀ, ನೀನ್ ಅಲ್ಲಿ ಅವ್ರ ಮನ್ಯಾಗ.
ಹಾ ನೀನಪ್ಪ ಪ್ರಾಕ್ಟೀಸ್ ಮಾಡ್ಯಾ?
ಮಾಡಿಲ್ರಿ ಏನೋ ರೀ.
ಇಲ್ರಿ ಟೀಚರ್ ರೀ, ಮಾನ್ಯ ಅವ್ರ ಮನ್ಯಾಗ ರೂಮ್ನಾಗ ಬಗಲಾಗ ಒಂದ್ ಡ್ಯಾನ್ಸ್ ಮಾಡತ್ತಿದ್ರಿ ಟೀಚರ್.
ಹಾ ಡ್ಯಾನ್ಸ್ ಮಾಡತ್ತೀನಿ ಟೀಚರ್, ಕುಣ್ದಾಡತ್ತೀನ್ರಿ ನಾ.
ಕುಣ್ದ್ಯಾರ ಅದನ್ನ ಈಗ ಒಂದಿಟ್ಟು ಕುಣ್ದ್ಯಾರ ತೋರ್ಸ್ಬ ನೋಡೋಣ.
ವಾಲ್ರಿ ಟೀಚರ್, ಈಗ ಮೇಕಪ್ ಅದಾವ ಏನು ತಂದಿಲ್ರಿ, ಅವ್ನ ನಿದ್ದೆ ಮಾಡತ್ತಾರ ನೋಡ್ರಿ ಮತ್.
ಏಯ್
ಏ
ನಾ ಡ್ಯಾನ್ಸ್ ಮಾಡ್ತೇನ್ರಿ.
ನೀ ಮಾಡ್ತೀಯಾ?
ಟೀಚರ್ ಡ್ಯಾನ್ಸ್ ಮಾಡ್ಸತ್ತಾರ,
ಹಾ ರೀ
ಏನಂದ್ರು?
ಟೀಚರ್, ಮಾಡ್ತೇನ್ರಿ ನಾ.
ಟೀಚರ್ ಡ್ಯಾನ್ಸ್ ಮಾಡ್ಸತ್ತಾರ.
ಡ್ಯಾನ್ಸ್ ಮಾಡ್ತಾನೆ?
ಬರ್ತೈತಿ.
ಅದ್ಯಾರ ಮೈಕಲ್ ಜಾಕ್ಸನ್?
ಅವ್ರನ್ ಕೇಳ್ತಾರ.
ನಾ ಮಾಡ್ತೇನ್ರಿ ಟೀಚರ್.
ನೀ ಮಾಡ್ತೀಯಾ?
ಹಾ ರೀ.
ಏ ಮಾಡಕೋ ಮಾಡಿ ಗ್ಯಾದರಿಂಗ್ ಬಂದ್ ಹೆಂಗ
ಬಾರಪ್ಪ ಬಾ. ಅವ ನಿದ್ದೆ ಮಾಡತ್ತಾನ ಬಾ.
ಬತ್ತಲಿಕ್ಕ ಮರ್ಯಾಕ.
ಹೌದಾ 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 ಹೌದಾ.
ಹೌದು ಹೌದಾ
ಹೌದು ಹೌದು, ಭಾರಿ ಡ್ಯಾನ್ಸ್.
ಟೀಚರ್ ಫಸ್ಟ್ ನಾನಾರಿ.
ಹೌದಾ ಹೌದಾ, ನೀನ ಫಸ್ಟ್. ಹಾ
ಟೀಚರ್ ಫಸ್ಟ್ ನಾನಾರಿ.
ನಾನು ಮಾಡ್ತೀನಿ ಟೀಚರ್ ರೀ, ನಾನು ಮಾಡ್ತೀನಿ.
ಹಂಗಲ್ಲ ಪತ್ತಲಿಕ್ಕ ಮನಿಯಾಕೋರ.
ಹಾ
ಹಾ
ಹಾಲೆ ಹಾಲೆ
ಟೀಚರ್ ನಾನು ಮಾಡ್ತೇನ್ರಿ ಟೀಚರ್.
ಹಾ ನೀನ?
ಟೀಚರ್ ನಾನು ಡ್ಯಾನ್ಸ್ ಮಾಡ್ತೇನ್ರಿ.
ಹಾ ಹಾ ನಿನ್ ಚಲೋ ಆತ, ಭಾರಿ ಬೆಸ್ಟ್ ಆತ.
ಟೀಚರ್ ಚಲೋ ಆತ್ರಿ
ಹಾ ಓ ಓ
ಟೀಚರ್, ಟೀಚರ್ ಒಂದ್ ಟೀಚರ್.
ಟೀಚರ್ ರೀ, ಒಂದಕ್ಕತ್ರಿ
ಈಗ ಸದ್ಯಕ್ಕೆ ಹೋಗಿ ಬರ್ಬಾ.
ಓ ಟೀಚರ್, ನಾವ್ ಎಲ್ಲಾರು ಖುಷಿ ಹೋಗ್ಬೋದು.
ಹಾ ಸರಿ, ಹಂಗಾರೆ ಕೂತ್ಕೋ.
ಏ ಒಬ್ಬ
ಟೀಚರ್ ಟೀಚರ್ ಇಮಲ್ ತಿಂದು ಉಗುಳತಾನ್ರಿ ಇವ ಟೀಚರ್.
ಏ
ಓ ಟೀಚರ್ ನೋಡ್ರಿ, ಅವ್ರ ಹುಡ್ಗಿ ಗೊಮ್ಮ ಕೊಟ್ಟ ನನ್ ಕೊಡತಾನ್ರಿ ಟೀಚರ್.
ಇಲ್ಲ ರೀ, ಹಂಗ ಸುಮ್ ಕೂತ
ಇವ್ ಕ್ವಾಟ್ರಿ ಟೀಚರ್ ರೀ.
ಓ ಟೀಚರ್ ನೋಡ್ರಿ, ನಾ
ಏ
ಏನೋ ನಿಮ್ಮ ನಿಮ್ಮ ಕ್ಲಾಸ್ನಾಗ ಇವೆಲ್ಲ ಇರ್ತಾವ,
ಓ ಟೀಚರ್ ಹೆಂಗ್ ಬಿಡ್ರಿ ಮಾರ, ನಾ ಹೋಗನ್ರಿ ಟೀಚರ್ ಇಲ್ಲಕ ಎದ್ದ.
ಟೀಚರ್ ಇವ್ ಕ್ವಾಟ್ರಿ
ಇಲ್ಲಿ ನೋಡ್ರಿ ಟೀಚರ್, ಈ ಪ್ಯಾಂಟ್ ಹರ್ದದ ಹಾಕೊಂಬದ ನೋಡ್ರಿ.
ಓ ಟೀಚರ್
ನೋಡಿ ಟೀಚರ್ ರೀ, ನೋಡ್ರಿ.
ಇದ್ ನೋಡ್ರಿ, ಇವ್ನ ಕಳಸ್ರಿ ಇವ್ನ.
ಇಲ್ ಬಿಡ್ರಿ, ಅದ ಪ್ಯಾಶನ್.
ಅದೆಲ್ಲ ಹೋಗ್ಲಿ ಬಿಡು. ನೀ ಡ್ಯಾನ್ಸ್ ಮಾಡಪ್ಪ, ಬರ್ತತಿ?
ಬರ್ತೈತ್ರಿ, ಬರ್ತೈತಿ.
ನಿನಗೆ ಯಾವ್ದು ಹೇಳ್ಕೊಟ್ಟಿದ್ದೆ ಡ್ಯಾನ್ಸ್?
ಹ್ಞೂ ಮಾಡು. ಮಾನ್ಯ ಹುಡುಗನ್ ಕರ್ಕೊಂಡ್ ಮಾಡತ್ತಿದ್ಲೆ ಎಷ್ಟ್ ಚಂದ.
ಬರಂಗಿಲ್ಲ.
ಅದ್ ಬರಂಗಿಲ್ಲ, ಮತ್ತೆ ಯಾವ್ದು ಬರ್ತೈತೆ?
ಚಾಂದಿನಿ ಡ್ಯಾನ್ಸ್ ಮಾಡು.
ಟೀಚರ್ ಇವ್ ಮಾಡಕ್ ಬರಂಗಿಲ್ರಿ, ಗುಲಾಬ್ ಜಾಮ್ ಅಂತ ತಗೊಂಡ್
ಏ ಮಾಡು ಮಾಡು.
ನಾ ಮಾನ್ಯ ಮಾಡಿ
ಮಾಡಕ್ ಬರಂಗಿಲ್ರಿ.
ಹಾ
ನಾ ಗಣಪತಿ ಚೌತ್ಯಾಗ ಮಾನ್ಯ ಹೋಳಿನ ಹೆಂಗ್ ಮಾಡಿ
ಏ
ಹೆಂಗ್ ಮಾಡಿದ್ವಿ ಹಿಂಗ್
ಹೆಂಗ್ ಮಾಡಿದಿ?
ಶಬಾಷ್ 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 ಹುಡಿ ಶಬಾಷ್.
ಮಾಡತ್ತಿದ್ವಿ.
ಡ್ಯಾನ್ಸ್ ಡ್ಯಾನ್ಸ್
ಮಾಡ್ತೀನಿ ನೋಡ್ರಿ, ನಾ ಚಂದ ಮಾಡ್ತೀನಿ.
ಹಾ ಮಾಡು ಮಾಡು.
ಡ್ಯಾನ್ಸ್ ಹುಡಿ ಡ್ಯಾನ್ಸ್.
ತಾರಾ ಚಂತ ಕುದಾರ.
ಏ ಟೀಚರ್ ಯಾಕೆ ಆತದ ನಮ್ಯಾಕು
ಹಾ
ಏ ನೀ ಸುಮ್ಕೊಳ ಡ್ಯಾನ್ಸ್ ಹಚ್ಚಿದ.
ಡ್ಯಾನ್ಸ್
ಏ ಡ್ಯಾನ್ಸ್ ಒಂದು.
ಡ್ಯಾನ್ಸ್ ಟೀಚರ್ ರಾ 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 ಅಂದ್ರಲ್ಲ ಟೀಚರ್.
ಹಾ ಡ್ಯಾನ್ಸ್ ಒಂದು. ಹಾ
ಓ ಟೀಚರ್ ಹುಡ್ದಾರ ಹಾಕೊಂಡಿಲ್ರಿ, ಪ್ಯಾಂಟ್ ಹೊರ್ಕಾಗಿದ್ದಿತ್ರಿ.
ಏ ನಾ ಉರ್ದರ್ ಹಾಕೋತ ಮಗನ ಸುಮ್ಕೊಂಡ್ರ.
ಟೀಚರ್ ನೀನ್ ಚಡ್ಯಾಗ ಎತ್ಕೊಂಡ್ ಬ್ಯಾಡ್ರಿ ಟೀಚರ್ ರೀ.
ನಾ ನಿಮ್ಮ ಸಾಬ್ರಿ ಮಾಡಿಸ್ ನಾನು. ನಾ ಹಂಗ ಸಾಲಿ ಹಾಕೋತ ಸುಮ್ಮ
ಜೋ ನಿಮ್ಮ ನಿಮ್ಮ
ಟೀಚರ್ ಚಡ್ಯಾಗ
ಕುಂಡ್ರ.
ಅವ ಯಾಕಂತಕ ನಿದ್ದೆ
ಎತ್ಕೋತಾನ್ರಿ
ಚಿ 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 ಚಿ.
ಮಾಡ್ಯಾನವ.
ಏ ಅವ ಒಂದ್ ಹೇಳ್ತಾನ, ನೀ ಒಂದ್ ಹೇಳ್ತೀನಿ, ನೀನು ಪ್ರಾಕ್ಟೀಸ್ ಮಾಡಿ ತೋರ್ಸ್ಕೊಡು.
ಟೀಚರ್ ರೀ. ಅವ್ನು ಚಡ್ಯಾಗ ಎತ್ಕೋತಾನ, ಡ್ಯಾನ್ಸ್ ಮಾಡಿಸ್ಬೇಡ್ರಿ, ಹೊಲಸ್ ನಾರ್ತೈತ್ರಿ
ಚಿ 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 ಓ ಏನು ಗಬ್ಬದಿರೋ ನೀವ?
ನಾ 6 ತಿಂಗಳ ಅಟ್ಟ ಮಾಡಿ, ನೀ ತಿಂಗಳು ಮಾಡಿ.
ಡ್ಯಾನ್ಸ್ ಟೀಚರ್ ರೀ.
ಮಾಡಿ ಮಾಡ್ತೀವ
ಆ 6 ತಿಂಗಳು ಸುಮ್ಕೊಂಡ್ರು ಯಾರು ಮಾತಾಡ್ಬೇಡ್ರಿ, ನಾ ಡ್ಯಾನ್ಸ್ ಮಾಡ್ತೀನಿ.
ಟೀಚರ್ ನಾ ಹೇಳ್ ತಗೊಂಡ್ರಿ
ನೀ ಬ್ಯಾಡ.
ಇಲ್ಲ ಕೂತ್ಕೋ ಸಮಾಧಾನ.
ಹೊಲಸ್ ನಾರ್ತೈತ್ರಿ, ಉಮಸ್ ಬಿಡ್ತಾನ್ರಿ.
ಟೀಚರ್, ನಾ ಡ್ಯಾನ್ಸ್ ಮಾಡ್ತೀನಿ ಟೀಚರ್.
ಹಾ ಇವಂದಾಗ ನೀನ ಡ್ಯಾನ್ಸ್ ಮಾಡು.
ಏ ನಾ ಮಾಡ ಮಟ ತುಮ್, ನಾ ಮಾಡ ಮಟ ತುಮ್, ನಾ ಮಾಡ್ತೀನಿ.
ಹಾ ಮಾಡು ಮಾಡು ಮಾಡು.
ಮಾಡು.
ಸಂತೆ ಡ್ಯಾನ್ಸ್ ಮಾಡಕತ್ರು.
ಹಾ ಯಾರು ಬರುದಿಲ್ಲ, ಅವ್ರನ್ನ ಯಾಕೆ ಕರಿತಿ?
ಇದಲ್ರಿ.
ಹಾ.
ನಾ ಬ್ಯಾರೆ ಮಾತನ್ರಿ.
ಮಾತಾಡ.
ಓ ಕಾವಾಲೀರ ಕಾವಾಲೀರ ಪಂ ಪಂ ಪಂ.
ಟೀಚರ್, ಅವ್ನ್ ಜೋ ಬರ್ತೈತ್ರಿ.
ಟೀಚರ್.
ಯಪ್ಪ. ನೀ ಬೇಡ ಬಾ.
ಅವ್ ಪಿಪಿ ಏನತ್ತೆ? ಪಿಪಿನ ಏನ್ರ ಅಂತೇನೆ.
ಯಪ್ಪ, ಇವ್ರೆಲ್ಲ ಸುಳ್ಳು ಏನಲ್ಲ.
ಬೇಡ, ಸುಮ್ ಕುಂಡ್ರು.
ಪಿಪಿ ಏನೈತೆ ಅಂದ?
ಡ್ಯಾನ್ಸ್ ಟೀಚರ್, ಅವ್ನು ಡ್ಯಾನ್ಸ್
ಕುಣಿಸ್ರಿ ಟೀಚರ್ ಅವ್ನ್ ಬೇಡ.
ಏ, ನೀ ಮಾಡಪ್ಪ, ನೀ ಮಾಡ್.
ಅದು ಹೋಗ್ಲಿ ಬಿಡು. ನೀ ಮಾಡ್ಬಾ, ನೀ ಮಾಡ್ಬಾ.
ಬರಂಗಿಲ್ಲ, ನೀ ಮಾಡ್.
ಕುಣಸ್ರಿ ಅವ್.
ಟೀಚರ್, ನಾ ಮಾಡ್ತೀನಿ ಡ್ಯಾನ್ಸ್.
ಬಾ. ಏ, ನೀ ಎದ್ ಬಾರೋ.
ಹಾ, ಬಾಡ್ರಿ ಮೇಡಮ್.
ಹಂಗಲ್ಲ.
ಹೋಗ ಹೋಗ, ಉಗುಳ್ತಾಡ್ರಿ, ಹಿಮಾಲ ಉಗುಳ್ತಾಡ್ರಿ, ಹಿಮಾಲ ಉಗುಳದನ.
ಚಿ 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 ಚಿ.
ಮೇಡಮ್ ರೀ,
ಹಾ.
ಟೀಚರ್, ಅವ್ನ್ ಜಾಗ ಮಾಡಿಲ್ರಿ, 2 ವಾರ ಹೊರಗ್ ಮಾಡತಾನ್ರಿ.
ನಾ ಹಿಮಲ್ ತಿಂದ್ರಿ, ಉಳಿ ಬರ್ತೀನಿ ರೀ.
ಹೋಗ್ಯಪ್ಪ, ಉಗುಳಿ ಬರೋ ನೀ ಮೊದ್ಲು. ಸುಸುತ್ರಿ ನಿನ್ಗೆ ಗೊತ್ತಾಗೈತೆ ನನಗೆ ನಿನ್ನ ಆಕಾರ. ಹಾ, ಅವಂತ್ರ ಉಗುಳಕ್ ಹೋದ, ನೀನು ಡ್ಯಾನ್ಸ್ ಮಾಡ್ಬರಪ್ಪ.
ನಾ ಡ್ಯಾನ್ಸ್ ಮಾಡ್ತೀನಿ ಟೀಚರ್.
ಟೀಚರ್, ನಮ್ ತಕ್ ಬೈಕ್ ಇಲ್ರಿ.
ನಾ
ಹಾ, ಬಾ.
ಟೀಚರ್, ನಮ್ ತಕ್ ಬೈಕ್ ಇಲ್ರಿ.
ನಿನಗೆ ನಾಳೆ ಮೈಕ್ ಕೊಡ್ತಾನಂತೆ.
ಹಾ ಟೀಚರ್, ಆಡಾಡಕ್ ಒಂದ್ ಬೈಕ್ ಒಂದ್ ಕೊಡ್ರಿ ಟೀಚರ್.
ಹಾ, ನೀ ಯಾವ್ದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ?
ಚಿಕ್ಕ ಬುಕ್ಕರಲ್ಲಿ ಡ್ಯಾನ್ಸ್ ಮಾಡ್ತೀನಿ ರೀ ಟೀಚರ್.
ಚಿಕ್ಕು ಬುಕ್ಕುರ ಇಲ್ಲ ಯಪ್ಪ, ಈ ಸದ್ಯಕ್ಕೆ ಈಗ ನಮ್ಮ ಡಿಸ್ಟ್ರಿಕ್ಟ್ ಹಂಗೆ ಯಾವುದು ಬಂದಿಲ್ಲ.
ಹಾ ರೀ,
ಹೋದ್ರೆ ಬಿಜಾಪುರ ಹೋಗ್ಬೇಕು ನಾವು.
ಚಲೋ ಮಾಡ್ತೀನಿ ರೀ ಟೀಚರ್.
ಚಲೋ ಮಾಡ್ತೀಯ?
ಹಾ ರೀ.
ಟೀಚರ್, ನಾನು ಅವ್ನ ಜೋಡಿ ಮಾಡ್ತೇನ್ರಿ ಮಾತ್ರ.
ಮಾಡ್ ಮಾಡ್. ಹಾ, ಮಾಡಾಕತ್ತಿದ್ದ ತಡಿ ಅವ ಮೊದ್ಲು.
ಹಾ ಟೀಚರ್ ರೀ, ಇಬ್ರು ರೀ ಡ್ಯಾನ್ಸ್ ಮಾಡ್ತೀರಿ, ಎಷ್ಟ್ ಚಂದ್ರಿ ಕೈ ಇಟ್ಕೊಂಡು.
ಹಾ, ಸುಮ್ ಇಬ್ರು ಕಪಲ್ ಡ್ಯಾನ್ಸ್ ಮಾಡ್ರಿ ನೋಡೋಣ.
ಹಾ, ಕಪಲ್ ಡ್ಯಾನ್ಸ್ ಮಾಡ್ತೀರಿ.
ಓಕೆ, ಹಾ.
I love you, I love you, I love you, I love you.
ಯಪ್ಪ, ನಿಮ್ಮ
ಮೇಡಮ್ ರೀ, ನಾವು ಉಳಿ ಬರ್ರಿ.
ಚಲೋ ಮಾಡಿದಿ, ಹೋಗ್ ಕುಂಡ್ರಲ್ಲಿ ಹೋಗು.
ಹ್ಞೂ ರೀ.
ಟೀಚರ್, ಅವಂಗೂ ಡ್ಯಾನ್ಸ್ ಮಾಡಿಸ್ರಿ.
ಟೀಚರ್, ಅವ್ನ ಡ್ಯಾನ್ಸ್ ಇಲ್ರಿ.
ಬರಂಗಿಲ್ಲ ಡ್ಯಾನ್ಸ್.
ಏ, ಡ್ಯಾನ್ಸ್ ಭಾರಿ ಮಾಡ್ತಾನ್ರಿ ಟೀಚರ್.
ಡ್ಯಾನ್ಸ್ ಮಾಡಿ ನೀವು ಹೋದ.
ಮಸ್ತ್ ಡ್ಯಾನ್ಸ್ ಮಾಡ್ತಾನ್ರಿ.
ಉಮಾಶ್ರೀ ಡ್ಯಾನ್ಸ್
ಮಸ್ತ್ ಡ್ಯಾನ್ಸ್ ಬರಲ್ರಿ, ಡ್ಯಾನ್ಸ್ ಬರಲ್ರಿ.
ಉಮಾಶ್ರೀ ಡ್ಯಾನ್ಸ್ ಅಲ್ರಿ ಮೇಡಮ್ ರೀ,
ಏ ಇಲ್ರಿ
ಹೋಗ್ಯಪ್ಪ.
ಉಮಾಶ್ರೀ ಡ್ಯಾನ್ಸ್ ರೀ.
ಟೀಚರ್, ಅವ್ ಮಾನಿ ನಾಟಕದಾಗ ಡ್ಯಾನ್ಸ್ ಮಾಡಿದ್ರಿ ಇಲ್ಲಿ ಹಾಜಿಮಲ ಜಾತ್ರೆಗೆ ರೀ, ಛತ್ರಿಗೆ ಕೊಟ್ಟಿದ್ರಿ, ಡ್ಯಾನ್ಸ್ ಮಣಗನ್ ಮಾಡ್ಯಾನ್ರಿ ಕಲರ್ ಅವ್ನ್ ಹೇಳ್ರಿ ಅವ್ನು.
ಛತ್ರಿ ಕೊಡ್ತೀರಿ ಟೀಚರ್ ರೀ.
ನಾವು ನಿಂದ್ರಾಕ
ಹಾ
ಟೀಚರ್
ಬರಂಗಿಲ್ಲ, ಡ್ಯಾನ್ಸ್ ಬರಂಗಿಲ್ಲ
ಕೊಡ.
ಬ್ಯಾಡ್ರಿ, ಅವ್ನ್ ತಲ್ಯಾಗ ಕೂದ್ಲಿಲ್ರಿ, ಏನಾರ ಆಗಿದ್ದಿತ್ರಿ.
ನಾವು.
ಏ ನಿಶುಕುರ್, ನೀ ಯಾಕೆ ಆಯ್ತು?
ಹಾ ಹಾ ಸರಿ, ಅವೇ ಡ್ಯಾನ್ಸ್ ಮಾಡ್ತಾನ.
ನಂಗ ಹಸಿ ಮಾಡ್ನಾಗ ಟೀಚರ್ ಇಲ್ಲೇ
ಹ್ಮ್, ತಗೋ ಛತ್ರಿಗೆ ಡ್ಯಾನ್ಸ್ ಮಾಡು.
ಟೀಚರ್ಗೆ ಛತ್ರಿಗೆ ತಗೋರಿ.
ಅವ ಲುಂಗಿ ಡ್ಯಾನ್ಸ್ ಮಾಡ್ಯಾನ, ನೀ ಛತ್ರಿಗೆ ಡ್ಯಾನ್ಸ್ ಮಾಡು.
ಹ್ಞೂ ರೀ ಮೇಡಮ್.
ಹಾ ಮಾಡು, ಹೊಲೆ.
ಹಾ
ನಾ
ಹೌದಾ?
ಹಾ, ಮಳೆ ಬೀಳ್ಲೆ ಪಟ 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 ಪಟ
ಆಡ್ತ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಬಹುತಕ ನಕ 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 ನಕ.
ಮೇಡಮ್, ಸಾಕ್ರಿ.
ಪಟ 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 ಪಟ.
ಸಾಕ್ಯಪ್ಪ, ಹೋಗಿ ಕೂತ್ಕೋ. ನಿಮಗೆ ಡ್ಯಾನ್ಸ್ ಕಲಿಸ್ಕೊಡೋದ ನನಗೆ ಬಂದರು ಡ್ಯಾನ್ಸ್ ಎಲ್ಲ ಮರ್ತ ಹೋಗೋದಾಕತಿ.
ಟೀಚರ್, ನಾ ಬಾರಿ ಮಾಡ್ತೇನ್ರಿ ಡ್ಯಾನ್ಸ್ ರೀ.
ಟೀಚರ್, ಅವ್ ಚಲೋ ಮಾಡ್ತಾನ ಡ್ಯಾನ್ಸ್.
ಹಾ, ಆತಳೆ ಎಲ್ಲಾರು ಬಾರಿ ಮಾಡ್ರಿ. ಈಗ ಊಟಕ್ಕೆ ನಡ್ರಿ.
ಊಟ ಹೋನ್ರಿ.
ನಾ ಊಟಕ್ಕೆ ನಡ್ರಿ.
ಹಾ, ನಡಿ ನಡಿ ನಡಿ.
ಹಾ ಟೀಚರ್ ರೀ. ಟೀಚರ್ ರೀ, ನಂಗ ಮುಂದಿನ ಸಲ ಪೇಡೆ ಕೊಡ್ಬೇಕ್ರಿ.
ಟೀಚರ್ ಒಂದ್ ಲಗಾಟಿ ಹೊಡಿತಾನ,
ಇಲ್ಲ, ನಿನಗೆ ದೊಡ್ಡ ದೊಡ್ಡ ಬೂಂದೆ ದುಡ್ಡು ಕೊಡ್ಸ್ನತ್ನ.
ಮುಂದಿನ ಕೊಡ್ ಟೀಚರ್ ರೀ.
ಏ ಹೊಡಿ ಹೊಡಿ ಹೊಡಿ
ಏ ಹೊಡಿ ಲಗಾಟ್ ಹೊಡಿ.
ಟೀಚರ್ ಒಂದ್ ಲಗಾಟಿ ಹೊಡಿತಾನ ನೋಡ್ರಿ.
ಏ ಶಿವಣ್ಣ ತೋರ್ಲ.
ಹಾ, ಹೊಡಿ ಹೊಡಿ.
ಹಾ ಹೊಡಿ ಲಗಟ್ ಲಗಟ್ ಹೊಡಿ ಹೊಡಿ ಲಗಟ್ ಹೊಡಿ
ಅವ್ವೋ,
ಹೊಡಿ, ಬಿದ್ದಿಲ್ಲ.
ಲಗಟ್ ಹೊಡಿ.
ಅಯ್ಯಯ್ಯಪ್ಪ, ಇವು ಹುಡುಗರು ಅದಾವ ಅಂತೇಳಿ ಇವಕ್ಕೆ ಕ್ಲಾಸ್ ಹೇಳಾಕ ಬಂದು ನಾನು ಮೆಂಟ್ಲಾಗೋದಾಗಿತ್ತು. ಇವು ಮುದುಗಾನ್ ಇದ್ದಂಗ ಅದಾವ. ಬೇಡಪ್ಪ, ಇದ್ರ ಸವಾಸ ಬೇಡ.